5ನೇ ತರಗತಿ ಕಲಿಕಾ ಬಲವರ್ಧನೆ ಕಲಿಕಾ ಫಲ 11. ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಪದ್ಯಭಾಗವನ್ನು ಓದೋಣ. ಹೊಸದೆನಿಸುವ ಪದಗಳನ್ನು ಗುರುತಿಸಿ ಬರೆಯೋಣ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ನಮ್ಮೂರ ಅಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದಿಯೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ, ಜಡಿಮುನಿಯ ಜಡಿಯ ಹಾಂಗ ಬೀಳಲ, ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದಾವ ರೆಕ್ಕೆ ಬಲಿತ ಹಕ್ಕಿ, ಗೂಡಿನಾಗ ಮಲಗ್ಯಾವ ಮರಿಹಕ್ಕಿ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನೀರಿ ನೀವು ನಮ್ಮ ಬಳಗ. ಈ ಪದ್ಯದಲ್ಲಿರುವ ಹೊಸ ಪದಗಳನ್ನು ಬರೆಯೋಣ. ಪದಗಳು, ಪದಗಳ ಅರ್ಥ. ಅರ್ಥಕ್ಕನುಗುಣವಾಗಿ ಸ್ವಂತ ವಾಕ್ಯ ರಚನೆ ಮಾಡೋಣ. ಬಣ್ಣಿಸು, ಬಣ್ಣಿಸು ಅಂದರೆ ವರ್ಣಿಸು. ಕವಿಗಳು ತಮ್ಮ ಕಾವ್ಯದಲ್ಲಿ ಪ್ರಕೃತಿ ಸೌಂದರ್ಯವನ್ನು ಬಣ್ಣಿಸುತ್ತಾರೆ. ನುಡಿ, ನುಡಿ ಎಂದರೆ ಮಾತು. ಮಗುವಿನ ತೊದಲು ನುಡಿ ಕೇಳಲು ಚಂದ. ಬಡತನ, ಬಡತನ ಶಾಶ್ವತವಲ್ಲ. ನಾವು ನಮ್ಮ ಸಾಮರ್ಥ್ಯ, ವಿದ್ಯೆ, ಕಲೆ ಇವುಗಳನ್ನು ಸರಿಯಾಗಿ ಉಪಯೋಗಿಸಿದರೆ ಬಡತನ ಹೋಗಲಾಡಿಸಬಹುದು. ಹುಸಿ, ಹುಸಿ ಎಂದರೆ ಸುಳ್ಳು. ಸುಳ್ಳನ್ನು, ಹುಸಿಯನ್ನು ನುಡಿಯಲು ಬೇಡ. ಈ ಶುಭ ನುಡಿಗಳ ಬಗ್ಗೆ ಚರ್ಚಿಸಿ ಅರ್ಥ ಬರೆಯೋಣ. ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು ಎಂದರೆ ಕಷ್ಟಪಟ್ಟು ದುಡಿದರೆ ನಾವು ಹೊಟ್ಟೆಯ ತುಂಬ ಊಟ ಮಾಡಬಹುದು ಎಂದು ಅರ್ಥ. ಪ್ರಾಣಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಹೌದು, ಪ್ರಾಣಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಪರಿಸರ ಸಮತೋಲನವಾಗಿರಬೇಕಾದರೆ ಪ್ರಾಣಿಗಳ ರಕ್ಷಣೆಯನ್ನು ಮಾಡಬೇಕು. ಪದ ಮತ್ತು ಆ ಪದಗಳ ಅರ್ಥ ಬರೆ. ಇಲ್ಲಿ ಪದ ಮತ್ತು ಪದಗಳ ಅರ್ಥವನ್ನು ಕೊಟ್ಟಿದ್ದಾರೆ, ಅದನ್ನೇ ನೋಡಿಕೊಂಡು ಇಲ್ಲಿ ನಾವು ಬರಿಬೇಕು. ತೈಲ ಎಣ್ಣೆ, ಹಣತೆ ದೀಪ, ಸಂಪಾದನೆ ಗಳಿಕೆ, ಘನತೆ ಶ್ರೇಷ್ಠ, ಬೆಸೆ ಒಂದಾಗು, ಗೃಹ ಮನೆ, ಮೊಳಕೆ ಕುಡಿ, ಅರಿವೆ ಬಟ್ಟೆ.
ಪದಗಳಿಗೆ ಸಮಾನಾರ್ಥಕಗಳನ್ನು ಅರ್ಥಕೋಶದಲ್ಲಿ ಹುಡುಕಿ ಬರೆಯೋಣ. ಅರಿವು ಸಮಾನಾರ್ಥಕ, ಅದೇ ಪದಕ್ಕೆ ಅದೇ ಅರ್ಥ ಇದ್ದರೆ ಅದು ಸಮಾನಾರ್ಥಕ ಪದ. ಒಂದೇ ರೀತಿಯ ಪದಗಳು ಬೇರೆ ಬೇರೆ ಆಗಿರುತ್ತೆ, ಅರ್ಥ ಒಂದೇ ಇರುತ್ತೆ. ಅಂತಹ ಪದಗಳಿಗೆ ನಾವು ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಅರಿವು, ತಿಳುವಳಿಕೆ, ಜ್ಞಾನ. ಹಾನಿ, ನಷ್ಟ, ಕಳೆದುಕೋ. ಹಳಿ, ತೆಗಳುವುದು, ದೂರುವುದು. ಪರಿ, ರೀತಿ, ತರಹ. ಮಾದರಿಯಂತೆ ನಾನಾರ್ಥ ಪದಗಳಿಗೆ ಸ್ವಂತ ವಾಕ್ಯ ಬರೆಯೋಣ. ನಾನಾರ್ಥ ಅಂದರೆ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತೆ, ಆ ಸಂದರ್ಭಕ್ಕೆ ತಕ್ಕಂಥ ಅರ್ಥ ಅಲ್ಲಿ ಬರುತ್ತೆ. ಕರಿ ಕಪ್ಪು, ಕರಿ ಆನೆಗೂ ಕರಿ ಅಂತ ಕರಿತೀವಿ. ಬಜ್ಜಿ ಬೋಂಡ ಎಣ್ಣೆಯಲ್ಲಿ ಕರಿದು ತಿನ್ನುತ್ತಾರೆ, ಕರಿ. ಸೌದೆಯನ್ನು ಬೆಂಕಿಯಲ್ಲಿ ಉರಿಸಿ ಆರಿಸಿದರೆ ಕರಿಯಾಗುತ್ತದೆ, ಕಪ್ಪಾಗುತ್ತದೆ. ಅದೇ ರೀತಿ ಈಗ ಕಾಡು, ಈ ಕಾಡುಗೂ ಎರಡು ಅರ್ಥ ಇದೆ. ಒಂದು ದೊಡ್ಡ ದೊಡ್ಡ ಮರಗಳಿರುವ ಪ್ರದೇಶ ಕಾಡು, ಅರಣ್ಯ. ಮುನಿ ಕಾಡು, ಮಗು ತಾಯಿಯನ್ನು ಕಾಡುತ್ತದೆ ಅಂದರೆ ಪೀಡಿಸುತ್ತದೆ, ಆ ರೀತಿ. ಮುನಿ, ಋಷಿ ಮುನಿಗಳು ಯಾಗ ಮಾಡುತ್ತಿದ್ದಾರೆ. ತಂದೆ ಮಗನ ಮೇಲೆ ಮುನಿಸಿಕೊಂಡಿದ್ದಾರೆ. ಮುನಿ ಅಂದರೆ ಸಿಟ್ಟಾಗುವಂತನೂ ಅರ್ಥ ಆಗತ್ತೆ, ಋಷಿ ಮುನಿಗಳು ಅಂತಾನೂ ಅರ್ಥ ಆಗತ್ತೆ. ಮೆದುಳಿಗೆ ಕೆಲಸ ನೀಡೋಣ. ಕೆಳಗೆ ನೀಡಲಾದ ಪದಗಳ ಅರ್ಥವನ್ನು ಸುಳಿವು ಅಕ್ಷರಗಳ ಸಹಾಯದಿಂದ ಶಬ್ದಕೋಶದಲ್ಲಿ ಹುಡುಕಿ ಬಿಟ್ಟ ಸ್ಥಳ ತುಂಬಿಸಿ ಬರೆ. ಇಲ್ಲಿ ಒಂದು ಶಬ್ದಕೋಶ ಕೊಟ್ಟಿದ್ದಾರೆ. ಇದರಲ್ಲಿ ಕೆಲವೊಂದು ಅಕ್ಷರ ಅವರು ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದಂತಹ ಹೊಂದಿಕೆಯಾಗುವಂತಹ ಸುಳಿವನ್ನು ನಾವು ನೋಡ್ಬಿಟ್ಟು ಬರಿಬೇಕು. ಕಣ್ಣು ನಯನ, ಗಾಳಿ ಪವನ, ಪಾದ ಚರಣ, ಕಾಡು ಕಾನನ, ಪಟ್ಟಣ ನಗರ, ತಿಂಗಳು ಚಂದಿರ. ಪದಗಳು ಸುಳಿವು ಅಕ್ಷರ. ತಿಳುವಳಿಕೆ ಅರಿವು, ಸಿರಿ ಐಶ್ವರ್ಯ, ಘನತೆ ಶ್ರೇಷ್ಠತೆ, ಪಾಯ ಬುನಾದಿ, ದೀಪ ಹಣತೆ, ಬಂಗಾರ ಕನಕ, ಮಯೂರ ನವಿಲು, ಯುದ್ಧ ಕದನ, ಅಲೆ ತರಂಗ, ಹೂವು ಕುಸುಮ, ತಾಯಿ ಜನನಿ, ಭುವನ ಧರಣಿ, ರಜನಿ ಇರುಳು, ಮುರಳಿ ಕೊಳಲು, ತಳಿರು ತೋರಣ, ಕಡಲು ಸಮುದ್ರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.